Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತೊಂದು ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ ಇವಾಗಲೇ, ಆಮೇಲೆ ಮರ್ತು ಹೋಗ್ತೀರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡ್ಬೋದು, ಇಡ್ಲಿ ಹಿಟ್ಟು ಹೆಂಗೆ ಎಲ್ಲ ಚೆಲ್ಬಿಟ್ಟಿತ್ತು ಕಟ್ಟಿ ಮೇಲೆ. ಹೇಳೋದೇ ಒಂದು 5:45ಗೆ ಎದ್ದಿದ್ದೆ ಬೆಳಿಗ್ಗೆ. ಅದು ಬೇರೆ ಟೈಮ್ ಆಗಿತ್ತು. ಇದು ಹಿಟ್ಟು ಬೇರೆ ಎಲ್ಲ ಹೊರಗಡೆ ಬಂದು ಬಿದ್ದುಬಿಟ್ಟಿತ್ತು ಫ್ರೆಂಡ್ಸು. ಒಂದು ಬಟ್ಲಾನ ಒಂದು ಕಪ್ ಅಷ್ಟು ಅಕ್ಕಿ ಜಾಸ್ತಿ ಹಾಕಿದ್ದೆ, ನಮ್ಮವ್ವ ಬಂದಾಲ, ಹಾಗಾಗಿ 3 ದಿವ್ಸಕ್ಕೆ ಎಲ್ಲರಿಗೂ ಆಗೋಷ್ಟು ಅಂತ ಹೇಳ್ಬಿಟ್ಟು ಒಂದು ಕಪ್ಪು ಅಕ್ಕಿ ಜಾಸ್ತಿ ಹಾಕಿದ್ಕೆ ಅದೇನೈತಿ ಬಿಸಿಲು ಬೇರೆ ಜಾಸ್ತಿ ಐತೆ ನೋಡಿರಿ ಇವಾಗ. ಹಾಗಾಗಿ ಬಿಸಿಲಿಗೆ ಜಾಸ್ತಿ ಅದು ಹುಳಿ ಬಂದು ಉಬ್ಬಿ ಹೊರಗೆ ಚೆಲ್ಬಿಟ್ಟಿತ್ತು. ಈಗ ಇಡ್ಲಿಗೆ ಇಟ್ಟಿದ್ದೆ. ಇಡ್ಲಿಗೆ ಇಟ್ಟು ಎಲ್ಲ ಕೆಲಸ ಮುಗಿದಿತ್ತು. ಮುಗಿದ್ಬಿಟ್ಟು ದೇವ್ರಿಗೆ ದೀಪ ಹಚ್ಚಿದೆ, ಹೊಸ್ಲಿ ಪೂಜೆ ಮಾಡಿ ರಂಗೋಲಿ ಹಾಕಿ ದೇವ್ರಿಗೆ ಪೂಜೆ ಮಾಡಿ ಇವಾಗ ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗೋದಿಲ್ಲ ಈಗ ನನಗೆ, ಏನೋ ಒಂಥರ ಬೇಜಾರು. ಹಾಗಾಗಿ ಡೈಲಿ ವ್ಲಾಗ್ ಜಾಸ್ತಿ ಮಾಡ್ಕೊಳಕ್ಕೆ ಮನಸ್ಸಾಗ್ತಾಯಿಲ್ಲ, ವೀಡಿಯೋ ಮಾಡೋಕ್ಕೂ ಕೂಡ ಅಷ್ಟು ಮನಸ್ಸಾಗ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಯಾವಾಗ ಇಂಟ್ರೆಸ್ಟ್ ಬರುತ್ತೆ ನೋಡಿರಿ, ಆವಾಗ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿರ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ನವ್ಯ ಕೂತ್ಕೊಂಡಿದ್ಲು, ಹಸುವಾಗಿತ್ತಕ್ಕಿಗೆ ನಾಷ್ಟ ಮಾಡಿಸ್ಬೇಕಾಗಿತ್ತು. ನಮ್ಮವ್ವ ಹಿಂದಿನ ದಿವಸ ನಮ್ಮ ತಂಗಿ ಮನೆಗೆ ಹೋಗಿದ್ಲು, ಹಾಗಾಗಿ ಆಕಿ ಇದ್ದಿದ್ದಿಲ್ಲ. ಫೋನ್ ಮಾಡಿ ಹೇಳಿದ್ದೆ ಬಾ ನಾಷ್ಟಕ್ಕೆ ಅಂತಂದು, ಆಮೇಲೆ ಬರ್ತೀನಿ ಅಂತಂದು ಹೇಳಿದ್ಲು. ಮತ್ತು ನೋಡ್ಬೋದು ಈಗ ಮಂಗಳವಾರದ ಪೂಜೆ, ಮಂಗಳವಾರ ಸೋಮವಾರ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈಗ ನಾನು ನಾಷ್ಟ ಮಾಡಬೇಕು, ನವ್ಯನ ಕರ್ಕೊಂಡು. ನೋಡ್ಬೋದು ತಲೆ ಸ್ನಾನ ಮಾಡಿದ್ನಲ್ಲ, ಅದು ಲೂಸ್ ಆಗಿಬಿಟ್ಟಿತ್ತು ಟವೆಲ್ಲು, ಹಾಗಾಗಿ ಟವೆಲನ್ನು ಇನ್ನೊಂದು ಸಲ ಕಟ್ಕೊಂಡ್ರಾಯ್ತು ಅಂಥೇಳಿ ಕಟ್ಕೊಳಕತ್ತೀನಿ. ಸೋಮವಾರ ದಿವಸ ಇಡ್ಲಿ ಮಾಡಿದ್ದೆ, ಮಂಗಳವಾರ ದಿವಸ ದೋಸೆ ಮಾಡಿದ್ದೆ. ಇಡ್ಲಿ ದೋಸೆ ಮಾಡಿರೋದನ್ನು ನಾನು ತುಂಬ ಸತಿ ತೋರಿಸಿದ್ದೀನಿ, ರೆಸಿಪಿ ಇದೆ ನನ್ನ ಚಾನಲ್ನಲ್ಲಿ. ಅಕ್ಕಿ ಎಷ್ಟು ಹಾಕ್ತೀನಿ, ಅಳತೆ ಅದೆಲ್ಲ ನೀವು ಶೇರ್ ಮಾಡ್ಕೊಂಡೀನಿ ಆ ವಿಡಿಯೋದಲ್ಲಿ. ಬೇಕಂದರೆ ನೀವು ನನ್ನ ಚಾನಲ್ನಲ್ಲಿ ಸರ್ಚ್ ಮಾಡ್ಬೋದು. ಈ ರೀತಿಯಾಗಿ ದೋಸೆ ಹಿಟ್ಟು ಚೆನ್ನಾಗಿ ಬರಬೇಕು, ಇಡ್ಲಿ ಮತ್ತು ದೋಸೆ ಎಲ್ಲ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಬರಬೇಕಂದ್ರೆ ಯಾವ ರೀತಿ ನೆನೆ ಹಾಕಬೇಕು, ಯಾವ ಅಳತೆಯಲ್ಲಿ ನೆನೆ ಹಾಕಬೇಕು ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಹಾಗಾಗಿ ಯಾವುದೇ ಇದನ್ನು ಶೇರ್ ಮಾಡ್ಕೊಳ್ಳಿಲ್ಲ ಇಡ್ಲಿ ದೋಸೆ ಹಿಟ್ಟಿನ ಬ್ಯಾಟರ್ದು. ಹಂಗಾಗಿ ಈಗ ನಾನು ಹಂಗೆ ತೋರಿಸ್ತಾ ಇದ್ದೀನಿ. ಈಗ ದೋಸೆ ಹಾಕ್ಕೋಬೇಕು. ಆಲೂಗಡ್ಡೆ ಪಲ್ಯ ಮಾಡಿದ್ದೆ, ಇಡ್ಲಿ ಜೊತೆಗೆ ಚಟ್ನಿ ಮಾಡಿದ್ದೆ ಹಿಂದಿನ ದಿವಸ.
ಪಲ್ಯ ಮಾಡಿದರೆ ದೋಸೆ ಮಾಡೋಕ್ಕೆ ಹೋಗಲ್ಲ ನಾನು, ಹಂಗಾಗಿ ಬರೀ ಪಲ್ಯ ಒಂದು ಮಾಡ್ತೀನಿ. ಮತ್ತು ಮರುದಿನ ಪಡ್ಡು ಮಾಡ್ತೀನಿ, ಆವಾಗನೂ ಚಟ್ನಿ ಮಾಡಬೇಕು. ಹಂಗಾಗಿ ದೋಸೆ ಜೊತೆಗೆ ಚಟ್ನಿ ಇದ್ದರೂ ನಡಿತೈತಿ, ಇಲ್ಲಾಂದ್ರೂ ನಡಿತೈತಿ. ಹಾಗಾಗಿ ನಾನು ಚಟ್ನಿ ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್ಸು. ಇವಾಗ ಚಟ್ನಿ ಇದು ದೋಸೆ ಹಾಕ್ಕೋಬೇಕು ಅಂತ ಬಂದಿದ್ದೀನಿ. ನಮ್ಮ ಅವ್ಗೂ ಕೂಡ ಫೋನ್ ಮಾಡಿ ಹೇಳಿದ್ದೀನಿ. ಆಕೆ ಮುಂಚೆನೇ ಫೋನ್ ಮಾಡಿದ್ಲು, ಆತನ್ವ ನಾಷ್ಟ ಬರ್ತೀನಿ ಅಂತಂದು. ಇಲ್ಲ, ನಾ ಇನ್ನೂ ಜಳಕ ಮಾಡಿ ಪೂಜೆ ಗೀಜೆ ಮಾಡಿ ಆಮೇಲೆ ನಾಷ್ಟ ಮಾಡ್ತೀನಿ, ನಾನು ನಿಂಗೆ ಫೋನ್ ಮಾಡ್ತೀನಿ ಅವಾಗ ಬಾ ಅಂತಂದೆ. ಮತ್ತು ನಾನು ದೋಸೆ ಗೀಸೆ ಹಾಕ್ಕೊಂಡು ತಿಂತಾಯಿದ್ದೆ, ಅವಾಗ ಬಂದ್ಲು. ಮತ್ತು ಆಕಿಗೂ ಕೂಡ ಹಾಕಿ ಕೊಟ್ಟಿದ್ದೆ. ನೋಡ್ಬೋದು, ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರ್ತವೆ ದೋಸೆ, ಪರ್ಫೆಕ್ಟಾಗಿ. ಕ್ರಿಸ್ಪಿ ಬೇಕಂದರೆ ಕ್ರಿಸ್ಪಿನೂ ಮಾಡ್ಕೋಬೋದು, ದೋಸೆ ಮೆತ್ತಗೆ ಬೇಕಂದರೆ ಮೆತ್ತಗನೂ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತಲ್ಲ ಹಿಟ್ಟು, ಇಡ್ಲಿನೂ ಕೂಡ ಸಾಫ್ಟಾಗಿನ ಬಂದಿದ್ವು. ನೋಡ್ಬೋದು ಫ್ರೆಂಡ್ಸು. ನಿನ್ನೆ ವಿಡಿಯೋ ಹಾಕಲಿಲ್ಲ ನಾನು, ನಿನ್ನೆ ವಿಡಿಯೋ ಹಾಕಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಹಾಗಾಗಿ ಯಾಕಂದರೆ ಇವತ್ತು ನಮ್ಮ ನಮಿತನ ಬರ್ತಡೇ, ಹಾಗಾಗಿ ನಿನ್ನೆ ಹೊರಗಡೆ ಹೋಗಿದ್ವಿ ಆಕೆಗೆ ಬಟ್ಟೆ ಅದನ್ನು ತರೋಕೆ. ಅಲ್ಲಿನೂ ಹೋಗಿದ್ದೆ, ಅಲ್ಲಿನೂ ಏನು ವಿಡಿಯೋ ಮಾಡ್ಕೊಳಕ್ಕೆ ಅಷ್ಟು ಮನಸ್ಸಾಗಲಿಲ್ಲ. ರೆಸಿಪಿನ ಜಾಸ್ತಿ ತೋರಿಸಿದ್ರಾಯಿತು ಅಂತ ಹೇಳ್ಬಿಟ್ಟು ನಾನು ಯಾಕೋ ಇವಾಗ ಅಷ್ಟು ವಿಡಿಯೋ ಮಾಡ್ಕೊಳಕ್ಕೆ ಮನಸ್ಸಾಗ್ತಾಯಿಲ್ಲ. ಹಾಗಾಗಿ ನಿನ್ನೆ ವಿಡಿಯೋ ಹಾಕೋಕ್ಕಾಗಲಿಲ್ಲ. ದಿನಾಲೂ ಹಾಕೋಕ್ಕಾಗಲಿಲ್ಲ ಅಂದರೂ ವಾರದಾಗ ಒಂದು 2-3 ಸಲ ವೀಡಿಯೋನ ಹಾಕಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶೇರ್ ಮಾಡ್ಕೊತೀನಿ. ಕೆಲವೊಬ್ಬರು ಡೈಲಿ ವಿಡಿಯೋ ಹಾಕ್ರಿ ಅಂತ ಕೇಳ್ತೀರಿ, ಬಟ್ ಏನು ಮಾಡ್ತೀರಾ, ಅಷ್ಟು ವ್ಯೂಸ್ ಬರೋಲ್ಲ, ಏನಿಲ್ಲ. ವ್ಯೂಸ್ ಬಂದರೆ ನಮಗೂ ಕೂಡ ಇಷ್ಟ ಆಗುತ್ತೆ, ಮಾಡಬೇಕು ಡೈಲಿ ಅಂತಂದು. ವ್ಯೂಸ್ ಬಂದಿಲ್ಲ, ಲೈಕ್ಸು ಬಂದಿಲ್ಲ ಅಂದರೆ ಏನು ಮಾಡೋಕೆ ಮನಸ್ಸಾಗಂಗಿಲ್ಲ. ಹಾಗಾಗಿ ನಮ್ಮವ್ವ ಅಂತಾಳೆ, ವೀಡಿಯೋನ ಹಾಕಿಲ್ಲವ ಇವತ್ತು ಅಂತಂದರೆ, ಹೋಗಲಿ ಬಿಡು, ಅದ್ರ ಏನು ಅಷ್ಟು ಬರೋದಿನ್ನೂ ಇಲ್ಲ ಏನಿಲ್ಲ, 4 ತಿಂಗಳಿಗೆ 5 ತಿಂಗಳಿಗೆ ಬರುತ್ತಂತಿದ್ದಿ, ಯಾಕೆ ಸುಮ್ಮನೆ ಮಾಡಿದ್ದು ಅನ್ಕೊತಿದ್ದಿ, ನಿದ್ದೆಗೆಟ್ಟು ಕಣ್ಣಿಗೆ ನಿದ್ದಿಲ್ಲ ಏನಿಲ್ಲ, ಕುತ್ಕೊಂಡು ಸೊಂಟ ನೋವು, ಫೋನ್ ಹಿಡ್ಕೊಂಡು ಕೈ ನೋವು, ಇದನ್ನೆಲ್ಲ ಯಾಕೆ ಮಾಡ್ತಿದ್ದಿ, ಸುಮ್ಮನೆ ಇದ್ಬಿಡು ಅಂತಾಳೆ. ಬಟ್ ನನಗೆ ಎಷ್ಟು ದಿವಸ ಮಾಡ್ಕೊತ ಬಂದೀನಿ ನೋಡಿರಿ, ಅದನ್ನು ಬಿಡೋಕ್ಕೂ ಮನಸ್ಸಾಗಲ್ಲ, ಇತ್ಲಾಗ ಮಾಡೋಕ್ಕೂ ಮನಸ್ಸಲ್ಲ, ಹಂಗಾಗ್ಬಿಡುತ್ತೆ ನನಗೆ ಒಂದೊಂದು ಸಲ. ಒಂದೊಂದು ಸಲ ಖಾಲಿ ಕೂತ್ಕೊಂಡು ಏನು ಮಾಡಬೇಕು ಮನ್ಯಾಗ ಅನ್ಸುತ್ತೆ. ಹಂಗಾಗಿ ಇದನ್ನು ಬಿಡೋಕ್ಕೂ ಮನಸ್ಸಾಗ್ತಾಯಿಲ್ಲ, ಮಾಡೋಕ್ಕೂ ಮನಸ್ಸಾಗ್ತಾಯಿಲ್ಲ, ಹಂಗಾಗ್ಬಿಟ್ಟೈತಿ ನನಗಂತೂ. ಇಷ್ಟು ದಿವಸ ಮಾಡ್ಕೊತ ಬಂದೀನಿ ನೋಡಿರಿ, ಒಂದಿನ ಬಿಟ್ಟರೆ ಅದೇನೋ ಅಯ್ಯೋ ಇವತ್ತು ಹಾಕಲಿಲ್ಲಲ್ಲ ಅನ್ನಿಸ್ಬಿಡ್ತೈತಿ. ಹಂಗಾಗಿ ನಾನು ಮನಸ್ಸು ಬಂದಾಗ ಹಾಕ್ಬಿಡ್ತೀನಿ, ಮನಸ್ಸು ಬರದೇ ಇದ್ದಾಗ ಸುಮ್ಮನೆ ಇರ್ತೀನಿ, ಏನು ಮಾಡೋಕ್ಕಾಗಲ್ಲ. ಕೆಲವೊಬ್ಬರಿಗೆ ಬೇಗ ಅದೃಷ್ಟ ಇರುತ್ತೆ, ಕೆಲವೊಬ್ಬರಿಗೆ ಬೇಗ ಅದೃಷ್ಟ ಸಿಗಲ್ಲ.
ಬಂದದ್ದು ಅನ್ಭವಿಸ್ಕೊಂಡು ಹೋಗಬೇಕು ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಬಿಡೋಕೆ ಮನಸ್ಸು ಆಗ್ತಾಯಿಲ್ಲ, ಅದಕ್ಕೆ ಮಾಡ್ತಾಯಿದ್ದೀನಿ. ಒಂದೊಂದು ದಿವಸ ಹಾಕ್ತೀನಿ ಫ್ರೆಂಡ್ಸ್. ಈಗ ನೋಡ್ಬೋದು, ತೋರಿಸ್ತಾ ಇದ್ದೀನಿ. ದೋಸೆ ಹಂಚಿನ ತುಂಬಾ ಅಷ್ಟು ದೊಡ್ಡ ದೋಸೆ ಆಗಿತ್ತು, ಮತ್ತು ಈಸಿಯಾಗಿನ ಬರುತ್ತೆ ಫ್ರೆಂಡ್ಸು. ಪಳಗಿತ್ತು ಈ ದೋಸೆ ಹಂಚು ಪಳಗಿತು ಅಂದರೆ ನಾವು ಹೆಂಗೆ ಬೇಕೋ ಹಂಗೆ ದೋಸೆನ ಹಾಕ್ಕೋಬೋದು. ಫಸ್ಟ್ ಫಸ್ಟ್ ಒಂದನೇ ದೋಸೆ ಚೆನ್ನಾಗಿ ಬರೋದಿಲ್ಲ, ಬಟ್ ಅದನ್ನು ನಾವು ಪಳಗಿಸ್ಬೇಕು. ಎಣ್ಣೆ ಹಚ್ಚಿ ಚೆನ್ನಾಗಿ ಬಿಸಿ ಮಾಡಬೇಕು. ನಾವು ಹಂಚು ಬಿಸಿ ಆಗ್ಲಾರ್ದನ ದೋಸೆ ಹಿಟ್ಟು ಹಾಕಿಬಿಟ್ರೆ ದೋಸೆ ಎದ್ದೇಳೋದಿಲ್ಲ. ಹಾಗಾಗಿ ದೋಸೆ ಚೆನ್ನಾಗಿ ಕಾದ್ಮೇಲೆ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ, ಉಜ್ಜಿ ಹಾಕಿಬಿಟ್ರೆ ಚೆನ್ನಾಗಿ ಬರುತ್ತೆ. ಈ ಸಲದ ಒಂದನೇ ದೋಸೆನೂ ಕೂಡ ಚೆನ್ನಾಗಿ ಬಂತು. ಹಾಗೆ ಹಿಟ್ಟನ್ನು ಕೂಡ ಚೆನ್ನಾಗಿ ಇರಬೇಕು. ಹಿಟ್ಟು ಎಷ್ಟು ಚೆನ್ನಾಗಿ ಬಂದಿರ್ತೈತೆ ನೋಡಿರಿ, ಅಷ್ಟು ಚೆನ್ನಾಗಿ ದೋಸೆ ಇಡ್ಲೂ ಕೂಡ ಬರ್ತವೆ. ಹಂಚನ್ನು ಕೂಡ ಕಾಡ್ಸೋದಿಲ್ಲ ದೋಸೆ ಎದ್ದೇಳಕ್ಕೆ. ನಾನ್ ಸ್ಟಿಕ್ ತವಾಕ್ಕಿಂತ ಚೆನ್ನಾಗೇ ಬರುತ್ತೆ ನೋಡ್ಬೋದು. ನಾನ್ ಸ್ಟಿಕ್ ತವಾನ ಜಾಸ್ತಿ ಯೂಸ್ ಮಾಡಬಾರ್ದು, ಅದು ಒಳ್ಳೆಯದಲ್ಲ ಆರೋಗ್ಯಕ್ಕೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ನಾನ್ ಸ್ಟಿಕ್ ತವಾನ ತೆಗೆದ್ಬಿಟ್ಟು ಇವಾಗ ಕ್ಯಾಸ್ಟ್ ಐರನ್ದು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗೈತಿ ದೋಸೆ ತವ. ನೋಡ್ಬೋದು ಎಷ್ಟು ತೆಳ್ಳಗನೂ ಕೂಡ ಬಂದಿತ್ತು ಈ ಸಲ ದೋಸೆ, ತುಂಬ ತೆಳ್ಳಗೆ ಬಂದಿತ್ತು. ಅದು ಹೋಟೆಲ್ನಲ್ಲಿ ಇರ್ತಾವೆ ನೋಡ್ರಿ ದೋಸೆ, ಆ ಥರನೇ ಇತ್ತು. ಇನ್ನು ಹೋಟೆಲ್ನಲ್ಲಿ ಕೆಲವೊಂದು ಹೋಟೆಲ್ನಲ್ಲಿ ದೋಸೆನ ತುಂಬ ದಪ್ಪ ಮಾಡ್ತಾರೆ, ಕೆಲವೊಂದು ಹೋಟೆಲ್ನಲ್ಲಿ ದೋಸೆಗಳನ್ನು ತುಂಬ ಚಿಕ್ಕದಾಗಿ ಆಮೇಲೆ ಸಾಫ್ಟಾಗಿ ಕ್ರಿಸ್ಪಿಯಾಗಿಯೂ ಇರ್ತವೆ, ಚಿಕ್ಕದಾಗಿರ್ತವೆ, ತೆಳ್ಳಗಿರ್ತವೆ. ಕೆಲವೊಂದು ಹೋಟೆಲ್ನಲ್ಲಿ ತುಂಬ ದಪ್ಪ ಇರ್ತವೆ. ಹಾಗಾಗಿ ಇದು ಅಂತೂ ಸೂಪರಾಗಿ ಬಂದಿತ್ತು ಎರಡನೇ ದೋಸೆ. ಆಮೇಲೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ನೋಡ್ಬೋದು. ಈಗ ನಾನು ನವ್ಯ ಇಬ್ಬರು ತಿಂತಾಯಿದ್ದೀವಿ. ಫಸ್ಟ್ ಆಕಿಗೆ 3 ದೋಸೆ ಹಾಕ್ಕೊಂಡಿದ್ದೆ, ಆಕಿಗೆ ಒಂದು ದೋಸೆ, ನನಗೊಂದು 2 ದೋಸೆ ಅಂತ ಹೇಳ್ಬಿಟ್ಟು ಹಂಗೆ ತಿಂತಾಯಿದ್ದೆ. ನಮ್ಮವ್ವನೂ ಕೂಡ ಬಂದ್ಲು ಅದೇ ಟೈಮಿಗೆ, ಅವ್ರಿಗೂ ಕೂಡ ಎತ್ತರನ ಕರ್ಕೊಂಬಂದಿದ್ಲು, ಅವ್ರಿಗೂ ಕೂಡ ಹಾಕಿ ಕೊಟ್ಟೆ. ತೋರಿಸ್ತೀನಿ ನಾನು, ನೆಕ್ಸ್ಟ್ ಬರ್ತೈತೆ ಅದು ವೀಡಿಯೋ, ನೋಡ್ಬೋದು. ಸೂಪರಾಗಿತ್ತು, ಘಮ ಘಮ ಅಂತ ಇತ್ತು. ಪಲ್ಯನೂ ಕೂಡ ಸೂಪರಾಗಿತ್ತು, ಅದ್ರ ಜೊತೆಗೆ ಸೂಪರಾಗಿತ್ತು ಫ್ರೆಂಡ್ಸ್.
ನಡಿ ತಿನ್, ನಡಿ ನಡಿ ನಡಿ, ಅಲ್ಲಿ ಕುತ್ಕೊಂಡು ತಿನ್ನು. ಚೇರ್ ಮ್ಯಾಗ ಕುಂದ್ರ ನಡಿ ಅಲ್ಲಿ. ಏನು ತೋರಿಸ್ಬೇಕು? ಏನು ತೋರಿಸ್ಬೇಕು?
ಹಿಡಿ.
ತೋರಿಸ್ಬೇಕಂತ ಹೋಗ್ತೀನಿ. ಕುತ್ಕೋ ಅಲ್ಲಿ ಚೇರ್ ಮ್ಯಾಗ ಕುಂದ್ರ.
ಇಲ್ಲಿ ಬಾ, ಇಲ್ಲಿ ಬಾ.
ಚೆನ್ನಾಗೈತಾ?
ಹೇಳ ದೊಡ್ಡಮ್ಮಗ.
ಹೆಂಗೈತಿ?
ಮಾಡ.
ತೋರಿಸ್ಬೇಕು, ಸೂಪರ್ ಅಂತ ತೋರ್ಸು. ವಾವ್ ಎತ್ತು. ವಾ ವಾ.
ಒಟ್ಟು ಏನು ಕೇಳಿ ಏನು ಮಾಡಲಿ?
ಹಿಡಿ.
ಹಾಂ, ತಿನ್ನು.
ಹಿಡಿ. ಹಾಂ.
ನೀನು ತಿನ್ನು, ಅವ್ನು ತಿನ್ನಿಸ್ಕೊಂತ ಆರ್ತವು. ಎತ್ತ ಬಾ, ಬೀಳ್ತಾವ ದೊಡ್ಡಪ್ಪಂದದು. ಕುತ್ಕಲ್ಲಿ, ಇಲ್ಲಿ ಕುಂದ್ರು. ಹ್ಞೂ.
ಕುಂದ್ರಿ.
ನೋಡಿದ್ರಲ್ಲ, ಬಂದು ಹೋದ್ರವರು. ಇವಾಗ ನಾನು ಮಕ್ಕಳೇ ರಾತ್ರಿ ಅಡುಗೆಗೆ ಮಾಡ್ತಾಯಿದ್ದೆ, ಆವಾಗ ಮತ್ತೆ ಕಂಟಿನ್ಯೂ ಮಾಡ್ಕೊಳಕತ್ತೀನಿ ವಿಡಿಯೋನ. ಬದ್ನಿಕಾಯಿ ಪಲ್ಯ ಮಾಡಿದ್ದೆ, ಅದ್ರ ಜೊತೆಗೆ ಅನ್ನ ಮತ್ತು ಒಂದು ಸ್ವಲ್ಪ ಇದು ಕಟಕ ರೊಟ್ಟಿ, ಆಮೇಲೆ ಸ್ವಲ್ಪ ಹೋಳ್ಗೆ ಹಿಟ್ಟು ಮತ್ತು ಹೂರಣ ಇತ್ತು, ಅದನ್ನು ಕೂಡ ಮಾಡಬೇಕಂತೇಳಿ ಬದ್ನಿಕಾಯಿ ಪಲ್ಯನ ರಸ ಜಾಸ್ತಿ ಮಾಡಿ ಮಾಡಿದ್ದೆ. ಯಾಕಂದ್ರೆ ಬ್ಯಾಳಿ ಸಾರು ದಿನಾನು ತಿಂದು ತಿಂದು ಬೇಜಾರಾಗಿತ್ತು. ಅದಕ್ಕೆ ಬದ್ನಿಕಾಯಿ ಇದ್ದು ಹಬ್ಬದಾಗನ ತೊಗೊಂಬಂದಿದ್ರು ಎಷ್ಟೊಂಡ, ಅವು ಮತ್ತಿನ್ನು ಕೆಟ್ಟ ಹೊಕ್ಕವು, ಕಪ್ಪಾಗ್ಬಿಡ್ತಾವೆ ಒಳಗೆ ಅಂತ ಹೇಳ್ಬಿಟ್ಟು ಅರ್ಧ ಮಾಡಿದೆ, ಇನ್ನೂ ಅರ್ಧ ಉಳ್ದಿತ್ತು. ಅದನ್ನು ಮತ್ತೆ ಯಾವಾಗಾದರೂ ಎಣ್ಗಾಯಿ ಮಾಡ್ಬೇಕಂತ, ಎಣ್ಗಾಯಿ ಮಾಡ್ಬೇಕಂತನೇ ಅಂದ್ಕೊಂಡಿದ್ದೆ. ಬಟ್ ಟೈಮ್ ಆಗುತ್ತೆ ಎಣ್ಗಾಯಿ ಮಾಡೋಕೆ ಅಂಥೇಳಿ. ಟೈಮ್ ಏನು ಅಷ್ಟು ಹಿಡಿಯಲ್ಲ, ಆದ್ರೂ ನಮ್ಮ ನವ್ಯ ಭಾಳ ಕಾಡ್ಸಕತ್ಬಿಟ್ಟಿದ್ಲು. ನಮ್ಮವ್ವ ಈಗ ನಮ್ಮ ತಂಗಿಯಾರ ಮನೆಗೆ ಹೋದ್ಲು ನೋಡ್ರಿ. ಒಂದಿನ ಇಲ್ಲಿದ್ರೆ ಒಂದಿನ ಅಲ್ಲಿರ್ತಾಳೆ. ಹಿಂಗೆ ಬರೋದು ಹೋಗೋದು ಮಾಡ್ತಾಳಲ್ಲ. ಆಕೆಗೆ ನಮ್ಮ ನವ್ಯಾಗ ಅವ್ರ ಅಜ್ಜಿ ಕಂಡ್ರೆ ಅದೇನು ಇಷ್ಟನೋ ಏನೋ, ಒಟ್ಟಿನಲ್ಲಿ ಆಕೆ ಜೊತೆಗೇ ಇರ್ತಿದ್ಲು ಆಕೆ ಇದ್ರೆ. ಹಾಗಾಗಿ ಆಕೆ ಹೋದ್ಲಲ್ಲ, ಹೋದ ತಕ್ಷಣ ಅಳಕ್ಕೆ ನಿಂತು ಬಿಡ್ತಾಳೆ. ಮನ್ಯಾಗ ಯಾರಾದರೂ ಬಂದು ಹೋದರು ಅಂದರೆ ನಮ್ಮ ತಂಗಿಯರು, ನಮ್ಮವ್ವ ಆತು, ಇನ್ನು ನಮ್ಮಿತ ಮತ್ತು ನಮ್ಮ ಮನೆಯವರು ಐತಾರ ಶನಿವಾರ ಮನ್ಯಾಗ ಇರ್ತಾರೆ. ಅವರು ಸೋಮವಾರ ಹೋಗ್ಬಿಡ್ತಾರೆ ನೋಡಿರಿ. ಅವಾಗ ನಾನು ಕಾಡ್ಸಕ್ಕೆ ನಿಂತು ಬಿಡ್ತಾಳೆ, ಮನ್ಯಾಗ ಯಾರೂ ಇಲ್ಲ ಅಂತೇಳ್ಬಿಟ್ಟು ಅಳಕ್ಕೆ ನಿಂತು ಬಿಡ್ತಾಳೆ, ಕಾಡ್ಸಕತ್ತಿದ್ಲು. ಹಾಗಾಗಿ ಆಕಿನಲ್ಲಿ ನಮ್ಮಿತನ ಹತ್ರ ಮನಗಿಸ್ಬಿಟ್ಟು ಆಕೆ ಓದ್ತಿರ್ತಾಳ್ರಿ ಬೆಡ್ ಮೇಲೆ. ಹಂಗಾಗಿ ನವ್ಯನೂ ಕೂಡ ಅಲ್ಲೇ ಹಾಕಿರ್ತೀನಿ, ಬೆಡ್ ಮೇಲೆ ಮಕ್ಕೊಂಡಿರ್ತಾಳೆ. ಅವಾಗ ಸುಮ್ಮನೆ ಇರ್ತಾಳೆ. ಹಾಲ್ನ್ಯಾಗ ಕುಂದ್ರಿಸಿದ್ರೆ ಇಲ್ಲಿ ನನ್ನ ಕಡೆ ಕರ್ಕೊಂಡ್ರೆ ಅಳಾಕೆ ನಿಂತ್ಬಿಡ್ತಾಳೆ. ಹಾಗಾಗಿ ಆಕಿನ ಅಲ್ಲಿ ಕುಂದ್ರಿಸಿ ಬೇಗ ಬೇಗ ಪಲ್ಯವು ಅನ್ನ ಮಾಡಿ ಮತ್ತೊಂದು ನಾಲ್ಕು ಕರೆಕ್ಟ್ ನಾಲ್ಕು ಹೋಳ್ಗೆ ಆದವು, ನಾಲ್ಕು ಮಂದಿಗೆ ಒಂದೊಂದು. ಹಿಟ್ಟು ಅಂಕರ್ ಭಾಳ ನೆನೆದ್ಬಿಟ್ಟಿತ್ತು, ಭಾಳ ಸಾಫ್ಟಾಗಿನ ಬಂದಿತ್ತು. ಸ್ವಲ್ಪ ಈ ಸತಿ ಹೂರಣ ಉದುರು ಉದುರು ಆಗ್ಬಿಟ್ಟಿತ್ತು, ಕಾಳು ಕಾಳಿತ್ತು ಇನ್ನೂ ಒಂದು ಸ್ವಲ್ಪ. ಹಂಗಾಗಿ ಅದು ಒಂದು ಎಡ ಆಯ್ತು ಅಷ್ಟೇ. ನೋಡ್ಬೋದು, ಮಾಡ್ತಾಯಿದ್ದೀನಿ ಲಾಸ್ಟ್ನೇದಿದು ಹೋಳ್ಗೆ. ಹೋಳ್ಗೆ ತಿಂದು ಮತ್ತು ಅನ್ನ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದ್ದೆ ಅದ್ರ ಜೊತೆಗೆ. ಸೂಪರಾಗಿತ್ತು. ಬಿಸಿ ಬಿಸಿನೇ ತಿಂದ್ವಿ ಹೋಳ್ಗೆನ, ಯಾಕಂದ್ರೆ ನಾಲ್ಕೇ ಇತ್ತಲ್ಲ, ಆಗ ಮಾಡಿದ ತಕ್ಷಣ ತಿಂದ್ವಲ್ಲ, ಇನ್ನೂ ರುಚಿಯಾಗಿರ್ತವೆ. ಬಿಸಿ ಬಿಸಿ ಹೋಳ್ಗೆ ತುಂಬ ಟೇಸ್ಟಾಗಿರ್ತವೆ ಫ್ರೆಂಡ್ಸ್.
ಈಗ ಇಷ್ಟೇ ಆಯಿತು ವಿಡಿಯೋ, ಅಷ್ಟು ಮಾಡಿಕೊಂಡೆ. ಇವಾಗ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು, ನಾನು ಕಡಾಯಿನ ಬಿಸಿಗಿಟ್ಟಿದ್ದೆ. ಅದಕ್ಕೊಂದು 2ರಿಂದ 2.5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡೀನಿ. ಎಣ್ಣೆ ಹಾಕಿದ ಮೇಲೆ ಬಿಸಿ ಆಗಬೇಕು. ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೊಂದು 2 ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊಳಕತ್ತೀನಿ. ಬೆಣ್ಣೆ ಇದ್ದರೆ ಬೆಣ್ಣೆನೂ ಕೂಡ ಹಾಕ್ಕೋಬೋದು. ಈಗ ನೋಡಿರಿ, ಒಂದು ಕಾಲು ಟೀ ಸ್ಪೂನಷ್ಟು ಸಾಸ್ವೆನ ಹಾಕ್ಕೊಂಡೀನಿ. ಸಾಸ್ವೆ ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೀನಿ. ಜೀರಿಗೆ ಸಾಸ್ವೆ ಹಾಕಿದ ಮೇಲೆ ಈಗ ಸ್ವಲ್ಪ ಹಿಂಗನ್ನು ಹಾಕ್ಕೊಂಡೀನಿ. ಹಿಂಗೆ ಹಾಕಿದ ಮೇಲೆ ನೋಡ್ಬೋದು, ಈಗ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದೆರಡು ಚಿಕ್ಕ ಸೈಜಿಂದು ಈರುಳ್ಳಿ ಇತ್ತು, ಹಾಗಾಗಿ 2 ಈರುಳ್ಳಿ ತೊಗೊಂಡೀನಿ. ದೊಡ್ಡದಿದ್ದರೆ ಒಂದೇ ಹಾಕ್ಕೋಬೋದು. ಈಗ ಅದನ್ನು ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕು ಫ್ರೆಂಡ್ಸ್. ಫ್ರೈ ಆದಮೇಲೆ ಈಗ ನೋಡ್ಬೋದು, ಒಂದು ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಹಸಿ ಸ್ಮೆಲ್ ಹೋಗಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು. ಹಾಗೆ ಫ್ರೈ ಮಾಡ್ತಾ ಮಾಡ್ತಾ ಈರುಳ್ಳಿನೂ ಕೂಡ ಚೆನ್ನಾಗಿ ಕೆಂಪಗಾಗುತ್ತೆ. ಈಗ ಫ್ರೈ ಆದಮೇಲೆ ನೋಡ್ಬೋದು, ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಸಣ್ಣದಾಗಿ. ಅದನ್ನು ಕೂಡ ಚೆನ್ನಾಗಿ ಸಾಫ್ಟಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಸಾಫ್ಟ್ ಆಗಬೇಕು ಬೇಗ ಅಂದರೆ ಉಪ್ಪು ಮತ್ತು ಅರಿಶಿನ ಹಾಕಿ ಫ್ರೈ ಮಾಡಿದರೆ ಬೇಗ ಸಾಫ್ಟ್ ಆಗುತ್ತೆ. ಮತ್ತು ಹುಳಿನೂ ಕೂಡ ಬಿಟ್ಕೊತೈತಿ ಟೊಮೆಟೊ. ಉಪ್ಪು ಮತ್ತು ಅರಿಶಿನ ಹಾಕಿ ಫ್ರೈ ಮಾಡಿದ ಮೇಲೆ ಈಗ ನೋಡ್ಬೋದು, ನಾನು ತೋರಿಸ್ತೀನಿ. ಒಂದು ಹಿಡಿಯಷ್ಟು ನಾನು ಮೆಂತ್ಯ ಸೊಪ್ಪನ್ನು ಅಂದರೆ ಎಲೆ ಎಲೆಯಾಗಿ ಬಿಡಿಸ್ಕೊಂಡಿದ್ದೆ. ಅದನ್ನು ಮಾತ್ರ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಮೆಂತ್ಯ ಸೊಪ್ಪು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಂಗಾಗಿ ಈ ರೀತಿ ದಾಲ್ ಜೊತೆಗೆ ನಾವು ಸೊಪ್ಪು ಹಾಕಿ ಮಾಡಿದರೆ ಮಕ್ಕಳು ತಿಂತಾರೆ. ಬರೀ ಸೊಪ್ಪಿನ ಪಲ್ಯ ಮಾಡಿಕೊಟ್ರೆ ಮಕ್ಕಳಿಗೆ ಇಷ್ಟ ಆಗಲ್ಲ ನೋಡಿರಿ. ಹಾಗಾಗಿ ದಾಲ್ ಅಂದರೆ ಇಷ್ಟ ಆಗುತ್ತೆ ಮಕ್ಕಳಿಗೆ, ಕೆಲವೊಂದು ಮಕ್ಕಳಿಗೆ. ಹಾಗಾಗಿ ನಮ್ಮ ಮನೇಲಿ ಹಾಗೆ ನಮ್ಮ ಮಕ್ಕಳಿಗೆ ದಾಲ್ ಅಂದರೆ ಇಷ್ಟ. ಅದ್ರ ಜೊತೆಗೆ ಈ ರೀತಿ ಸೊಪ್ಪನ್ನು ಹಾಕಿ ಫ್ರೈ ಮಾಡಿ ಪಲ್ಯ ಮಾಡಿಕೊಟ್ರೆ ತಿಂತಾರೆ ಫ್ರೆಂಡ್ಸ್. ನೋಡಿರಿ, ಈಗ ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಯಿತು. ಒಂದು ಸಲ ಮುಚ್ಚಿಟ್ಟಿದ್ದೆ ಒಂದು ನಿಮಿಷ. ಅದು ಫ್ರೈ ಆದಮೇಲೆ ಈಗ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮಿಕ್ಸ್ ಮಾಡಿದ ಮೇಲೆ ಈಗ ಒಂದು 2 ಸ್ಪೂನಷ್ಟು, ಚಿಕ್ಕ ಸ್ಪೂನ್ ಅದು, 2 ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕ್ಕೊಂಡಿನಿ. 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿನಿ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆನ ಹಾಕ್ಕೊಂಡಿನಿ. ಖಾರದ ಪುಡಿ ನೋಡಿಬಿಟ್ಟು ಹಾಕ್ಕೊಳ್ಳಿ, ಯಾಕಂದ್ರೆ ಮುಂಚೆನೂ ನಾವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿರ್ತೀವಲ್ಲ, ಹಂಗಾಗಿ ಒಂದೇ ಒಂದು ಸ್ಪೂನಷ್ಟು ಚಿಕ್ಕದದ ಅಷ್ಟೇ ಹಾಕ್ಕೊಂಡಿನಿ ಖಾರದ ಪುಡಿ. ಖಾರ ಜಾಸ್ತಿ ಆದ್ರೆ ತಿನ್ನೋದಿಲ್ಲ ಮಕ್ಕಳು, ಹಾಗಾಗಿ ಖಾರ ಸ್ವಲ್ಪ ಕಡಿಮೆನ ಮಾಡ್ತೀನಿ ನಾನು. ಈಗ ನೋಡ್ಬೋದು, ಆಲ್ರೆಡಿ ನಾನು ಹೆಸರುಬೇಳೆ ಮಾತ್ರ ಹೆಸರುಬೇಳೆನ ಕುದಿಸ್ಕೊಂಡ್ಬಿಟ್ಟು ಇಟ್ಟಿದ್ದೆ ನಾನು. ಒಂದು 4-5 ವಿಸಲ್ ಕೂಗಿಸಿದ್ರೆ ಈ ರೀತಿಯಾಗಿ ಬರುತ್ತೆ ದಾಲು. ತುಂಬ ಸಾಫ್ಟಾಗಿ ಬರುತ್ತೆ, ನುಣ್ಣಗೆ ರುಬ್ಬುತ್ತೆ.
ನುಣ್ಣಗೆ ಇರುತ್ತೆ ಫ್ರೆಂಡ್ಸ್ ದಾಲ. ಈಗ ಅದನ್ನು ನಾನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಸೊಪ್ಪು ಮತ್ತು ಮಸಾಲೆನ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಎಷ್ಟು ನೀರು ಬೇಕು ನೋಡಿರಿ ಅಷ್ಟು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ಅನ್ನದ ಜೊತೆಗೆ ಸೂಪರಾಗಿರುತ್ತೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಫುಲ್ ಒಂದು ಮೂರಕ್ಕೂ ಕೂಡ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡ್ಬೋದು. ಈಗ ನಾನು ಕುಕ್ಕರ್ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿದೆ. ಹದನ ನೋಡ್ಕೊಂಬಿಟ್ಟು ನೀರು ಹಾಕ್ಕೋಬೇಕಾಗುತ್ತೆ. ನೋಡಿರಿ ಈ ರೀತಿ ಐತಿ. ಬಟ್ ಬರ್ತಾ ಬರ್ತಾ ಅದು ಬ್ಯಾಳಿ ಹಾಕಿರ್ತೀವಿ ನೋಡಿರಿ, ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಮುಂಚೆನೇ ಒಂದು ಸ್ವಲ್ಪ ನೀರಾಗಿ ಮಾಡ್ಕೊಂಡ್ವಿ ಅಂದ್ರೆ ಆರಿದ ಮೇಲೆ ಒಂದು ಹದವಾಗಿರುತ್ತೆ. ತೀರ ಗಟ್ಟಿಯಾಗಿದ್ದರೆ ಅನ್ನಕ್ಕಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಚಪಾತಿ ರೊಟ್ಟಿಗೆ ಚೆನ್ನಾಗಿರುತ್ತೆ ಗಟ್ಟಿ ಆದರೆ, ಬಟ್ ಅನ್ನಕ್ಕೆ ಗಟ್ಟಿ ಆದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಹದವಾಗಿದ್ರೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಒಂದು ಕುದಿ ಬಂತು, ಮುಚ್ಚಿಟ್ಟಿದ್ನೆಲ್ಲಾನ ಈಗ ನೋಡ್ಬೋದು ಒಂದು ಕುದಿ ಬಂದೈತಿ. ಇಷ್ಟು ಹದವಾಗಿದ್ದರೆ ಸಾಕು ಫ್ರೆಂಡ್ಸ್. ಆಮೇಲೆ ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರಾಗಿನೇ ಇಟ್ಟಿದ್ದೆ ನಾನು. ನೋಡಿದ್ರಲ್ಲ, dal recipe ರೆಡಿ ಆಯಿತು. ಇವತ್ತಿನ ರೆಸಿಪಿ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.